ವಿಶಾಲವಾದ ರಣಭೂಮಿಯಲ್ಲಿ ಎಲ್ಲಿ ನೋಡಿದರಲ್ಲಿ ಕಣ್ಣು ಹಾಯಿಸಿದಷ್ಟು ದೂರವೂ ಶವಗಳ ರಾಶಿ, ರಕ್ತದ ಕೆನ್ನೀರಿನ ಕಾಲುವೆ, ಹೆಣಗಳನ್ನು ಕಿತ್ತು ತಿನ್ನುವ ರಣಹದ್ದುಗಳು, ರಕ್ತ ಮಾಂಸಕ್ಕಾಗಿ ಆತುರೆವ ಶಾಕಿನಿ ಢಾಕಿನಿಯರು, ಲಕ್ಷೋಪಲಕ್ಷ ಗಜಗಳು ಶವಗಳಾಗಿ ಉರುಳಿವೆ, ಲಕ್ಷೋಪಲಕ್ಷ ತುರಗಗಳು, ಲಕ್ಷೋಪಲಕ್ಷ ರಥಗಳು ಮುರಿದು ಬಿದ್ದಿವೆ, ತುರಗಗಳು ಕಾಲು ಕಳೆದುಕೊಂಡು ಉರುಳಿವೆ. ಕೊಳೆತು ನಾರುವ ವಾಸನೆಯ ನಡುವೆ ಅಲ್ಲಲ್ಲಿ ಹಾಹಾಕಾರ, ಗಾಯಾಳುಗಳ ನರಳಾಟ, ಇದೆಲ್ಲದರ ನಡುವೆ ಮಹಾಮಾತೆಯಾದ ಗಾಂಧಾರಿ ಗಂಡ ಕಾಣದ ಪ್ರಪಂಚವನ್ನು ನಾ ಕಾಣುವುದಿಲ್ಲ ಎಂದು ಇಡೀ ಜೀವನದುದ್ದಕ್ಕೂ ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡು ಕತ್ತಲ ನಡುವೆ ಬಾಳಿ ಬದುಕಿದ ಆ ತಾಯಿ. ಆಕೆ ಕಣ್ಣು ಮುಚ್ಕೊಂಡಿದ್ಲಷ್ಟೇ, ಅವಳ ಮನಸ್ಸಿನ ಕಣ್ಣುಗಳು ತೆರೆದಿದ್ದು ಯಾವಾಗಲೂ ನನ್ನ ಮಗ ದುರ್ಯೋಧನ, ನನ್ನ ಮಗ ದುರ್ಯೋಧನ, ಅವನು ಆಳ್ತಾನೆ ಈ ಧರೆಯನ್ನ ಅಂತ. ಯಾವಾಗ ದುರ್ಯೋಧನನು ಸತ್ತು ಹೋದ ಅನ್ನುವ ವಿಚಾರ ಮುಟ್ಟಿತೋ ಗೋಳಾಡಿದಳು ಆ ತಾಯಿ. ಸೇವಕಿಯರಿಬ್ಬರು ಆ ಗಾಂಧಾರಿಯ ಕೈ ಹಿಡಿದು ಕರೆದುಕೊಂಡು ಬರ್ತಾ ಇದ್ದಾರೆ. ರಣಭೂಮಿಗೆ ಕರೆತಂದು ಒಬ್ಬ ಸೇವಕಿ ಹೇಳ್ತಾಳಮ್ಮ, ಇದು ಕುರುಕ್ಷೇತ್ರ ರಣಭೂಮಿಯ ಉತ್ತರ ದಿಕ್ಕು ತಾಯಿ. ಪಕ್ಕದಲ್ಲಿ ವೈಶಂಪಾಯನ ಸರೋವರವಿದೆ. ಸದಾಕಾಲ ಸ್ವಚ್ಛವಾಗಿ ಶುಭ್ರವಾಗಿ ಸ್ಫಟಿಕದಂತೆ ಕಂಗೊಳಿಸುತ್ತಿದ್ದ ಸರೋವರವು ಇಂದು ಕುರುಪಾಂಡವರ ಯುದ್ಧಾಗ್ನಿಗೆ ಸಿಲುಕಿ ರಕ್ತದ ಕಾಲುವೆ ಆಗಿದೆ. ಅಮ್ಮ, ಇಲ್ಲಿ ಸಾವಿರಾರು ಶವಗಳು ಕೊಳೆತು ನಾರ್ತಾ ಇದ್ದಾವು ತಾಯಿ. ಆದರೆ ಇಲ್ಲೊಂದು ಶವ ಬಿದ್ದಿದೆ ಅಮ್ಮ. ಹೇಗೆ ಬಿದ್ದಿದೆ ಗೊತ್ತೇ? ಕಡೆದುರುಳಿಸಿದ ವಟವೃಕ್ಷದಂತೆ, ವಿಶಾಲವಾದ ಪರ್ವತದಂತೆ ಉರುಳಿದೆ ಶವವೊಂದು, ಇದು ನಿನ್ನ ಮಗನ ಶವ ತಾಯಿ. ಇವರೇ ಕುರುಕುಲದ ಯುವರಾಜ ಸುಯೋಧನ. ಆ ಸೇವಕಿ ಹೇಳ್ತಾಳೆ, ಇವನೇ ತಾಯಿ, ಇಲ್ಲಿ ನೋಡು ತಾಯಿ, ನಿನ್ನ ಮಗ ಕುರುಕುಲದ ಯುವರಾಜ ದುರ್ಯೋಧನ, ಸುಯೋಧನ, ನಿಮ್ಮ ಪ್ರೀತಿಯ ಸುಯೋಧನ ಅಮ್ಮ ಇಲ್ಲಿ ಮಲಗಿದ್ದಾನೆ ನೋಡಮ್ಮ ಅಂದಾಗ, ಎಲ್ಲಿ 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 ನನ್ನ ಮಗನ ಶವ ಅಂತೇಳಿ ಆ ತಾಯಿ ಹತ್ತಿರಕ್ಕೆ ಬಂದು ತೊಪ್ಪನೆ ಕುಸಿದು ಕೈ ದಡವಿ ನೋಡ್ತಾಳೆ, ಇದೇ ಇದೇ ನನ್ನ ಮಗನ ಕರಗಳು. ಕಂದ, ಯುದ್ಧಾಗ್ನಿಯ ದೊಳ್ಳೂರಿಗೆ ಸಿಲುಕಿ ಮರಣವನಪ್ಪಿದೆಯ. ಈ ಯಥಭಾಗ್ಯ ಗಾಂಧಾರಿಯ ಒಡಲಿಗೆ ಪುತ್ರ ಶೋಕದ ಕಿಚ್ಚ ತುಂಬಿದೆಯ ಮಗನೇ ಸುಯೋಧನ ಕಂದ ಕಂದ. ಬಿಕ್ಕಿ ಬಿಕ್ಕಿ ಹೇಳ್ತಾಳೆ ಆ ತಾಯಿ, ಕಂದ, ಇಂದಲ್ಲ ನಾಳೆಯಲ್ಲ ಮುಂದೆಂದಾದರೊಂದು ದಿನ ಹಸ್ತಿನಾಪುರದ ಪಟ್ಟಾಧಿಕಾರಿ ಆಗುತ್ತಾನೆ ನನ್ನ ಪ್ರೀತಿಯ ಪುತ್ರ ಎಂದು ಹಗಲಿರುಳು ಕನಸು ಕಂಡೆನಲ್ಲೋ ಮಗನೇ. ಹುಟ್ಟು ಕುರುಡನನ್ನ ಕಟ್ಟಿಕೊಂಡು ಬಾಳು ಕತ್ತಲಾದರು ನನ್ನ 100 ಮಕ್ಕಳು ಬೆಳಕೆಂದು ಬದುಕಿದನಲ್ಲೋ ಕಂದ, ಬದುಕಿದನಲ್ಲೋ ಮಗನೇ. ಏನಾಯಿತಿಲ್ದು ಎನ್ನಯ ಬದುಕು, ಏನಾಯಿತಿಲ್ದು ಎನ್ನಯ ಬದುಕು, ಹತಭಾಗ್ಯ ಗಾಂಧಾರಿ ದೂರಂತ ಬದುಕು. ಪಡೆದೆನು ಬಯಸಿ 100 ಮಕ್ಕಳ, ಉಳಿಯಲಿಲ್ಲ ಒಬ್ಬರು ಕ್ಷಿತೆಯಲೇ. ಕಂದ ಸೋದರ, ಪಡೆದೆನು ಬಯಸಿ 100 ಮಕ್ಕಳ, ಉಳಿಯಲಿಲ್ಲ ಕ್ಷಿತೆಯಲ್ಲಿ ಒಬ್ಬನು. ಸಹಿಸುವುದೆಂತೋ ಈ ಸಂಕಟವ ಮಗನೇ ಸುಯೋಧನ, ಮಗನೇ ಸುಯೋಧನ.
ಬೆಕ್ಕಿ ಬೆಕ್ಕಿ ಅಳುತ್ತಾಳ ತಾಯಿ. ಎದೆ ಎದೆಗಳ ಬಡಿದುಕೊಂಡಳು. ಆಕೆಯ ಕಣ್ಣೀರು ಕೇಳುವರಾರು ರಣಭೂಮಿಯಲ್ಲಿ? ಕಣ್ಣೀರ ಒರೆಸುವರಾರು, ಸಂತೈಸುವರಾರು, ಸಮಾಧಾನ ಪಡಿಸುವರಾರು? ಅದಕ್ಕೆ ಮಕ್ಕಳು ಪಡೆದು ಬಿಟ್ರೆ ಆಗ್ಲಿಲ್ಲ, ಒಳ್ಳೆ ಮಕ್ಕಳು ಪಡಿಬೇಕು. ಬರೀ ಮಕ್ಕಳು ಕೊಡು ಶಿವನೇ ಅಂದ್ರೆ ಆಗ್ಲಿಲ್ಲ. 100 ಜನ ಇದ್ರು ಗಾಂಧಾರಿಗೆ, ಏನ್ ಬಂತು ಪ್ರಯೋಜನ? 100 ಜನ ಮಕ್ಕಳು, ಗಂಡು ಮಕ್ಕಳು, ಒಬ್ಬ ಹೆಣ್ಣು ಮಕ್ಕಳು. ನಮ್ಗೆ 12 ಮಕ್ಕಳು, ನಂಗೆ 13 ಮಕ್ಕಳು ಇದ್ರೆ ಏನು ಪ್ರಯೋಜನ? ಅನ್ನ ಆಗ್ತಾ ಇಲ್ಲ, ಬೀದಿಗೆ ಹಾಕ್ಬಿಟ್ಟವ್ರೆ 12 ಜನ ಸೇರ್ಕೊಂಡು. ಯಾಕಪ್ಪ ಲೆಕ್ಕ ಕೇಳಬೇಕಷ್ಟೇ ವೋಟ್ ಲಿಸ್ಟ್ಗೆ. ಪಂಚಾಯತಿಲಿ 5 ವರ್ಷಕ್ಕೆ ಒಂದ್ಸತಿ ಎಲೆಕ್ಷನ್ ಬಂದಾಗ ಅವ್ರ ಮಲ್ಲ 12 ಓಟವೆ ಅಂತ ಲೆಕ್ಕ ಹಾಕತ್ತಾರೆ ಅಷ್ಟೆ. ಲೆಕ್ಕಕ್ಕೆ ಮಕ್ಕಳೇ ಹಾಕ್ರಿ, ಅದು ಲೆಕ್ಕದ ಮಕ್ಕಳು. ಪ್ರೀತಿ ಮಕ್ಕಳು ಬೇಕು. ಎಷ್ಟೋ ಜನಕ್ಕೆ ಹೆಣ್ಮಕ್ಳು ಆಗ್ತಾವ್ರೆ ಅನ್ನವ, ಎಷ್ಟೋ ಅಪ್ಪ ಅವನಿಗೆ ಹೆಣ್ಮಕ್ಳು ಆಗ್ತಾವ್ರೆ. ಗಂಡು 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 ಅಂತ ಕುಣಿತಿದವ್ರಿಗೆಲ್ಲ ಹೆಣ್ಣೈಕ್ಲೆ ಆಧಾರ ಹಾಕಿ ಕುಂತಿರೋದು ಇವಾಗ. ಅದಕ್ಕೆ ಒಳ್ಳೆ ಮಕ್ಕಳು, ಬರೀ ಮಕ್ಕಳಲ್ಲ, ಒಳ್ಳೆ ಮಕ್ಕಳು, ಪ್ರೀತಿ ತೋರೋ ಮಕ್ಕಳು, ಬರೀ ದುಡ್ಡು ಕೊಡೋ ಮಕ್ಕಳಲ್ಲ. ಎಲ್ಲೋ ಬೆಂಗಳೂರು ಸೇರ್ಕೊಂಡು ಊರಿಗೆ ಬಂದಾಗ ಲಕ್ ಹೊಡೆದು ಮನಗವನೇ ಅಪ್ಪ, 500 ರೂಪಾಯಿ ಕೈ ಕೊಟ್ಬಿಟ್ರೆ ಲಕ್ ಹೊಡೆದು ಒಂದು ಗೋಬಿ ಮಂಚೂರಿ ತಿನ್ನೋಕೆ ಹೋದ ಮಳೆ ಒಳಗೆ, ಪಾನಿಪುರಿ ತಿನ್ನೋಕೆ ಹೋದನಪ್ಪ, ಲಕ್ ಹೊಡೆದು ಮನೆಗೆ ಅವ್ನು ಮ್ಯಾಕ್ ಕೇಳೋಕೆ ಆಗೋದು, ಅವನ ಕೈಗೆ 500 ಕೊಟ್ರೆ ಮಾಡೋಣ ಅವನು. ಅಪ್ಪ ನಡಿ ಹಾಸ್ಪಿಟ್ಲಿಗೆ ಸೇರಿಸ್ತೀನಿ, ಇಲ್ಲ ಹಿಡ್ಕೋ ಕೈ ತಿರ್ಗಾಡ್ತೀನಿ, ಸ್ವಲ್ಪ ಹೊತ್ತು ತಿರ್ಗಾಡ್ತೀನಿ, ಹಿಡ್ಕೋ ಕೈ ಎದೊಳ ಮೇಲಕ್ಕೆ. ಇದು ಬೇಕು ಪ್ರೀತಿ. ದುಡ್ಡು ಕೊಡ್ರಿ, ದುಡ್ಡು ಯಾಕ್ರಿ ಅದು ದುಡ್ಡು? ನಾನು ಚೆನ್ನಾಗಿದ್ದಾಗ, ನಾನು ಓಡಾಡುವಾಗ ತಿರುಗಾಡುವಾಗ ಹಣ ಕೊಟ್ರೆ ಏನೋ ಒಳ್ಳೆ ಬಟ್ಟೆ ತೆಗೆದು ಹಾಕೊಂಬೋದು, ಒಳ್ಳೆ ಊಟ ಮಾಡ್ಬೋದು, ಏನೋ ಆಗ್ತದೆ. ಮ್ಯಾಲಕ್ಕೆ ಕೇಳೋಕ್ಕಾಗದೆ ಮೂಲ ಬಿದ್ದವ್ರು ಬಂದು ಬಂದು ಕಾಸು ಕೊಟ್ರೆ ಅವ್ರು ಹೋದ್ಮೇಲೆ ಮಕ್ಳು ಕಿತ್ತು ಮಡಿಕತ್ತಾರೆ ಅಷ್ಟೇ, ಇನ್ನೇನಿಲ್ಲ. ಗಾಂಧಾರಿ ಬದುಕೆಂಗಾಯ್ತು ಅಂದ್ರೆ ನನ್ನ ಮಕ್ಕಳೇ ರಾಜ್ಯ ಆಳ್ಬೇಕು ಅಂತಿಲ್ಲ. ಆಕೆಯ ಮನಸ್ಸು, ಅವಳ ಹೊಟ್ಟೆ ಕಿಚ್ಚು ಮಕ್ಕಳ ಮೇಲೂ ಬಂದ್ಬಿಡ್ತು ನೋಡಿ. ದುರ್ಯೋಧನ ದುಶಾಸನಾದಿಗಳು ಅತ್ಯಂತ ಆಕ್ರೋಶ ಅವರಿಗೆ, ಅತಿ ದ್ವೇಷ, ಅತಿ ದುರಹಂಕಾರ. ದೇವರು ಅಂದ್ರೆ ಭಯ ಇಲ್ಲ, ಗುರುವಿರ ಮಾತು ಬೆಲೆ ಕೊಟ್ಟಿದ್ರೆ ಉಳ್ಕಂತಿದ್ದ ದುರ್ಯೋಧನ. ಭೀಷ್ಮ ಹೇಳ್ದ, ದ್ರೋಣ ಹೇಳ್ದ, ಕೃಪಾ ಹೇಳ್ದ, ಕೊಟ್ಬಿಡಪ್ಪ ಅವ್ರಿಗೊಂದು 5 ಗ್ರಾಮ ಕೊಟ್ಬಿಡು, ಅವ್ರು ನಿನ್ ಚಿಕ್ಕಪ್ಪನ ಮಕ್ಕಳು, ನಿಮ್ ದೊಡ್ಡಪ್ಪನ ಮಕ್ಕಳು, ಚೆನ್ನಾಗಿ ಬಾಳ್ರು. ಕೇಳಲಿಲ್ಲ. ಇಲ್ಲ, ಹಿರಿಯರ ಮಾತಿಗೆ ಬೆಲೆ ಕೊಡ್ಲಿಲ್ಲ, ಗುರುಗಳ ಮಾತಿಗೆ ಬೆಲೆ ಕೊಡ್ಲಿಲ್ಲ, ಭಗವಂತನಿಗೂ ಗೌರವ ಕೊಡ್ಲಿಲ್ಲ, ಮತ್ತು ಉಳುಗಾಲ ಇಲ್ಲ ಅವರು. ಆಗ ಗಾಂಧಾರಿ ಹೇಳ್ತಾಳೆ, ಮಗನೇ ಏನಾಗಿ ಹೋಯಿತಪ್ಪ ನಿನ್ನ ಬದುಕು. ಹತಾಶಳಾದ ಗಾಂಧಾರಿ ಆಲೋಚನೆ ಮಾಡ್ತಾಳೆ, ಈ ನನ್ನ ಮಕ್ಕಳ ಮಾರಣ ಹೋಮಕ್ಕೆ ಯಾರು ಕಾರಣ?
ಪಾಂಡವರು, ಪಾಂಡವರು, ಪಾಂಡವರು. ಅಯ್ಯೋ, ಪಾಂಡವರೆಂದು ನಾನೇಕೆ ಭ್ರಮಿಸಲಿ? ಪಾಂಡವರು ಕೇವಲ ನೆಪ ಮಾತ್ರದ ದಾಳಗಳು. ಪಾಂಡವರಿಂದ ಏನಾಗುತ್ತಿತ್ತು? ನನ್ನ ಮಗನ ದೇಹದ ಕೂದಲು ಕೊಂಕ ತಿರುತ್ತಿರಲಿಲ್ಲ ಕೃಷ್ಣನೊಬ್ಬ ಇಲ್ಲ ಎಂದಿದ್ದರೆ. ಶಕುನಿಯ ಕುಟಿಲತೆ ಕೌರವರ ನಾಶಕ್ಕೆ ಕಾರಣ ಎಂತ ಇದ್ದಾರೆಲ್ಲ. ಏನು ಮಾಡಬಲ್ಲ ನನ್ನ ಸಹೋದರ? ಸುಂದರವಾದ ಗಾಂಧಾರ ದೇಶವನ್ನೇ ಉಳಿಸಿಕೊಳ್ಳಲಾಗದವನು ಕೌರವರ ನಾಶ ಮಾಡ್ಯಾನೆ. ನನ್ನ ಮಕ್ಕಳ ಈ ಮರಣಕ್ಕೆ ಕಾರಣ, ಗಾಂಧಾರಿಯ ಮಕ್ಕಳ ಮಾರಣ ಹೋಮಕ್ಕೆ ಕಾರಣ ಶಕುನಿಯಲ್ಲ, ಪಾಂಡವರಲ್ಲ, ಅವನೇ, ಅವನೇ ಕೃಷ್ಣ. ಕೊಲ್ಲಿಸಿದೆ ಎನ್ನ ಮಕ್ಕಳ ಕುತಂತ್ರದಲ್ಲಿ ನೀನು ಕೃಷ್ಣ. ಗಾಂಧಾರಿಯ ಒಡಲಿಗೆ ಕಿಚ್ಚನಿಟ್ಟಯ ಗೋಪಾಲ. ಹತಭಾಗ್ಯ ಗಾಂಧಾರಿಯ ಒಡಲಾಳದ ಕಿಚ್ಚು ಸುಡಲಿ ನಿನ್ನ, ಸುಡಲಿ ನಿನ್ನ, ಸುಡಲಿ ಕೃಷ್ಣ. ಕೆಲವೆಲ್ಲವೋ ಕೃಷ್ಣ, ಈ ಗಾಂಧಾರಿ ಅನುಭವಿಸಿದ ವೇದನೆ, ಸಂಕಟ, ದುಃಖವನ್ನು ನೀನು ಅನುಭವಿಸಬೇಕು. ಎತ್ತವರ ಮುಂದೆ ಮಕ್ಕಳು ಸತ್ತರೆ ಅದೆಷ್ಟ ದುಃಖ ಎಂಬುದು ನಿನಗರಿವಾಗಬೇಕು. ಇದೋ ಶಾಪ ಕೊಡ್ತಿದ್ದೇನೆ ಕೃಷ್ಣ, ಯಾವ ತೆರನಾಗಿ ನನ್ನವರಿಂದ ನನ್ನ ಮಕ್ಕಳ ಕೊಲ್ಲಿಸಿದೆಯೋ, ನನ್ನವನ್ನು ಕುತಂತ್ರದಿಂದ ನಾಶ ಮಾಡಿದೆಯೋ, ಅದೇ ತೆರನಾಗಿ ನಿನ್ನ ಯಾದವ ವಂಶ ನಿನ್ನವರಿಂದಲೇ ನಾಶವಾಗಿ ಹೋಗಲಿ. ಕೋಪದಿ ಇತ್ತಳು ಶಾಪವ ತಾಯಿ ಕುಪಿತಳಾಗಿ ಗಾಂಧಾರಿ. ಕೋಪದಿ ಇತ್ತಳು ಶಾಪವ ತಾಯಿ ಕುಪಿತಳಾಗಿ ಗಾಂಧಾರಿ. ಎದೆ ಎದೆ ಬಡಿದು ಹಲ್ಲನು ಕಡಿದು, ಎದೆ ಎದೆ ಬಡಿದು ಹಲ್ಲನು ಕಡಿದು ಇತ್ತಳು ಶಾಪವ ಗಾಂಧಾರಿ, ಇತ್ತಳು ಶಾಪವ ಗಾಂಧಾರಿ, ಇತ್ತಳು ಶಾಪವ ಗಾಂಧಾರಿ. ಲಕ್ಷ್ಮೀ ರಮಣ ಗೋವಿಂದ. ಗಾಂಧಾರಿ ಶಾಪ ಕೊಟ್ಲು ಕೃಷ್ಣನಿಗೆ, ಏನಂತ? ನಿನ್ನ ವಂಶನಾಶ ಆಗ್ಲಿ, ಒಬ್ಬ ಮಗನ ಉಳಿಸ್ಬಿಡುವ ನನ್ನ ಬಾಯಿಗೆ ನೀರು ಬಿಡೋಕೆ, ಒಬ್ಬನ್ನು ಉಳಿಸ್ತೇ ಹೋದಲ್ಲ, ನಾನು ಅನುಭವಿಸಿದ ನೋವು ನೀನು ಮಡದಿರ ಅನುಭವಿಸ್ಲಿ ಅಂತೇಳಿ ಗಾಂಧಾರಿ ಶಾಪ ಕೊಟ್ಲು. ಸತ್ಯಯುಗ ಅದು. ಗಾಂಧಾರಿ ಕೊಟ್ಟ ಶಾಪ ಕೃಷ್ಣನ್ ತಟ್ಟುಬಿಡ್ತಂತೆ ನೋಡಿ. ಅವಳು ಶಾಪ ಕೊಟ್ಟದ್ದು ಕೃಷ್ಣನ್ ತಟ್ಟುಬಿಡ್ತು.